ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ Kunimal world ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವೆಲ್ಲ ಯೂಟ್ಯೂಬಲ್ಲಾಗಲಿ ಇನ್ಸ್ಟಾಗ್ರಾಮ್ನಲ್ಲಾಗಲಿ ಈ ವ್ಯಕ್ತಿನ ನೋಡಿರ್ತೀರ. ಇವ್ರ ಹೆಸರು ಬಂದ್ಬಿಟ್ಟು ಹರ್ಷ ಸಾಯಿ ಅಂತ. ಆಲ್ರೆಡಿ ಭಾಳ ಪ್ರಚಾರ ಸೋಷಲ್ ವರ್ಕರೆಲ್ಲ ಮಾಡ್ತಾಯಿದ್ದಾರೆ. ಇವರು ಹುಟ್ಟಿರೋದು ಆಂಧ್ರ ಪ್ರದೇಶದಲ್ಲಿ ಆದ್ರೂ ಅಲ್ಲಿರೋ ಜನಕ್ಕೆಲ್ಲ, ಬಡ ಜನಕ್ಕೆಲ್ಲ ಬಾಚಿ ಬಾಚಿ ಕೊಡ್ತಾಯಿದ್ದಾರಂತೆ ದುಡ್ಡು. ಅಂದರೆ ನೂರು ರೂಪಾಯಿ ಕಟ್ಟುಗಳು, ಇನ್ನೂರು ರೂಪಾಯಿ ಕಟ್ಟುಗಳು, ಆ, ಬಡ ಜನಕ್ಕೆ ಭಾಳ ಅನುಕೂಲಗಳು ಮಾಡ್ತಿದ್ದಾರೆ ಈ ಈ ವ್ಯಕ್ತಿ. ಆದರೆ ಏನಾಗ್ತಾ ಇದೆ ಅಂದರೆ ಸ್ನೇಹಿತರೆ, ಇಲ್ಲಿಂದ ವರಮಾನ ನಿನಗೆ ಬರ್ತಾ ಇದೆ ಅಂತ ಒಂದು ಇಂಟರ್ವ್ಯೂ ಕೇಳಿದಾಗ ಹರ್ಷ ಸಾಯಿ ಅವರು ರಿಪ್ಲೈ ಕೊಟ್ಟಿರೋದು ಈ ಈ ರೀತಿ: ನನಗೆ ಹತ್ತು ಮಿಲಿಯನ್ ವ್ಯೂಸ್ ಬಂದರೆ ಇಷ್ಟು ಅಮೌಂಟು ಯೂಟ್ಯೂಬ್ ಕಡೆಯಿಂದ ಸಿಗುತ್ತೆ, ನನ್ನ ಪೇಯ್ಡ್ ಕೊಲಾಬ್ರೇಷನ್ ಮಾಡ್ತೀನಿ, ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಬಿಟ್ಟರೆ ನನಗೆ ಎಷ್ಟೊಂದು ಸಂಪಾದನೆ ಆಗುತ್ತೆ, ಅದರಿಂದಲೇ ನಾನು ಕೊಡ್ತಾ ಇರೋದು ಅಂತ ಈತ ಒಂದು ಇಂಟರ್ವ್ಯೂರಿಗೆ ಕೊಟ್ಟ ಮಾಹಿತಿ. ಸೊ ಅವ್ರು ಕೇಳಿದ, ಇದೆಲ್ಲ ಏನಕ್ಕೆ ಮಾಡ್ತಾ ಇದ್ದೀಯ ಸೋಷಿಯಲ್ ವರ್ಕರು, ಏನು ಮುಂದೆ ಏನಾದರೂ ಎಲೆಕ್ಷನ್ ನಿಂತ್ಕೊಳ್ತೀಯಾ, ಇಲ್ಲ ಏನಾದರೂ ಒಂದು ಫಿಲ್ಮ್ ಮಾಡ್ತೀಯಾ, ಆ ರೀತಿ ಕೇಳಿದಾಗ, ಇಲ್ಲ, ಅದರಲ್ಲಿ ನನಗೇನು ಆಸಕ್ತಿ ಇಲ್ಲ, ನಾನು ನಾನು ದುಡಿದ ದುಡಿದ್ದನ್ನು ಸಂಪತ್ತನ್ನ ಅದರಲ್ಲಿ ಒಂದು ಶೇರು ನಾನು ಬಡ ಜನಕ್ಕೆ ನನ್ನ ಖುಷಿಯಿಂದ ನಾನು ಕೊಡ್ತಾ ಇರೋದು ಅಂತ ಹೇಳಿದ್ದಾನೆ. ಆದರೆ ಈಗ ಏನಾಗ್ತಿದೆ ಸ್ನೇಹಿತರೆ, ಭಾಳಷ್ಟು ಫ್ರಾಡ್ ನಡೀತಾ ಇದೆ. ಈತನ ಫೋಟೋ ಹಾಕ್ಬಿಟ್ಟು ವಾಟ್ಸಪ್ಪಲ್ಲಿ ಭಾಳಷ್ಟು ಜನಕ್ಕೆ ನಿಮಗೇನಾದರೂ ತೊಂದರೆ ಇದೆಯಾ ಅಂತೇಳಿ ಹಿಂದಿಯಲ್ಲಿ ಕೇಳಿಬಿಟ್ಟು ಭಾಳಷ್ಟು ಜನದ ಅಕೌಂಟು ಟ್ರ್ಯಾಕ್ ಮಾಡಿಬಿಟ್ಟು ಅವರೆಲ್ಲ ಅಕೌಂಟ್ ಝೀರೋ ಮಾಡಿದ್ದಾರೆ. ಅಂದರೆ ಕೇಳ್ತಾರೆ, ನಾನು ಹರ್ಷ ಸಾಯಿ ಕಡೆಯಿಂದ ನಿಮ್ಗೇನಾದ್ರು ಹೆಲ್ಪ್ ಬೇಕಾಗಿದೆಯಾ? ಆವಾಗ ಹಾಂ ನನಗೆ ಹೆಲ್ಪ್ ಬೇಕು ಅಂತ ಹೇಳಿ ಬಡ ಜನರು ಮೆಸೇಜ್ ಮಾಡ್ತಾ ಇರ್ತಾರೆ. ಆಮೇಲೆ ಅಕೌಂಟ್ ನಂಬರ್ ಎಷ್ಟು ಬೇಕು ಅಂತ ಕೇಳ್ತಾರೆ. ಒಂದು ಮೂರು ಲಕ್ಷ ನಾಲ್ಕು ಲಕ್ಷ ಹೇಳಿದ್ರೆ ಆಯಿತು, ನಿಮ್ಮ ಅಕೌಂಟ್ ನಂಬರ್ ಕೊಡಿ. ಅಕೌಂಟ್ ನಂಬರ್ ಕೊಟ್ಟಾಗ ಆಮೇಲೆ ಕೇಳೋದು ಒ ಟಿ ಪಿ ಶೇರ್ ಮಾಡಿ, ನಾವಿವಾಗ ಯು ಕೆಯಲ್ಲಿ ಯು ಕೆಯಲ್ಲಿ ಯು ಎಸ್ ಅಲ್ಲಿ ಕೂತ್ಕೊಂಡು ನಾವಿದ್ದೀವಿ, ನಾವು ಆ, ನಮ್ಮ ದೇಶಕ್ಕೆ ಬರೋಕ್ಕೇನ ಲೇಟ್ ಆಗುತ್ತೆ, ಅದಕ್ಕಿಂತ ಮುಂಚೆ ನಿಮಗೆ ಗೂಗಲ್ ಪೇ ಫೋನ್ಪೇ ನಂಬರ್ ಇಲ್ಲ ಅಕೌಂಟ್ ನಂಬರ್ ಕೊಟ್ಟಾಗ ನಾವು ಅದಕ್ಕೆ ಟ್ರಾನ್ಸ್ಫರ್ ಮಾಡ್ತೀವಿ, ನೀವು ಹೇಳಿದಷ್ಟು ಆ ಮೂರು ಲಕ್ಷ ತಾನೇ ನಾವು ಮೂರು ಲಕ್ಷ ಟ್ರಾನ್ಸ್ಫರ್ ಮಾಡ್ತೀವಿ. ಅಕೌಂಟ್ ನಂಬರ್ ಕೇಳ್ತಾ ಇದ್ದಾರೆ. ಅಕೌಂಟ್ ನಂಬರ್ ಕೊಟ್ಟ ಕೊಟ್ಟಿದ ತಕ್ಷಣ ಮತ್ತೆ ಪುನಃ ಒ ಟಿ ಪಿ, ಆಮೇಲೆ card number, debit card number, ಮುಂದೆ ಸಿಕ್ಸ್ಟೀನ್ ಡಿಜಿಟ್, ಆಮೇಲೆ ಹಿಂದೆ ಸಿ ವಿ ವಿ ನಂಬರು ಕೂಡ ಕೇಳ್ತಾ ಇದ್ದಾರಂತೆ. ಸೊ ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಹರ್ಷ ಸಾಯಿ ಅನ್ನೋ ವ್ಯಕ್ತಿ ಅವರು ಸೋಷಿಯಲ್ ವರ್ಕ್ ಮಾಡ್ತಾ ಇದ್ದಾರೆ, ಅವರು ಸೋಷಿಯಲ್ ಮೀಡಿಯಲ್ಲಿ ಮಿಂಚ್ತಾ ಇದ್ದಾರೆ, ಇರಲಿ, ಭಾಳಷ್ಟು ಜನಕ್ಕೆ ಅನುಕೂಲಗಳಾಗ್ತಾ ಇದ್ದಾವೆ. ಆದರೆ ಅವ್ರ ಹೆಸರು ಹೇಳ್ಕೊಂಡ್ಬಿಟ್ಟು ಮತ್ತೆ ಫ್ರಾಡ್ ನಡೆಯೋದು ಇದು ಭಾಳ ಅನ್ಯಾಯ ಸ್ನೇಹಿತರೆ. ನೀವು ಕೇರ್ಫುಲ್ ಆಗಿರಿ ಸ್ನೇಹಿತರೆ. ಏನಿದ್ರೂ ಈ ರೀತಿ ಮೆಸೇಜ್ ಬಂದಾಗ ಅದನ್ನ ಇಗ್ನೋರ್ ಮಾಡಿ. ಏನಿದ್ರೂ ನಿಮಗೆ ಹರ್ಷ ಸಾಯಿ ಹತ್ರ ಸಹಾಯ ಬೇಕಂದ್ರೆ ಅವರು ಆಫೀಸಲ್ಲಿ ಹುಡುಕಿ ಅವರಿಗೆ ತೋರಿಸಿ. ಯಾಕಂದರೆ ಈಗಿನ ಕಾಲದಲ್ಲಿ ಯಾರನ್ನು ಸುಮ್ಮನೆ ಒಂದು ಹತ್ತು ರೂಪಾಯಿ ಆಗಲಿ, ನೂರು ರೂಪಾಯಿ ಆಗಲಿ, ಸಾವಿರ ರೂಪಾಯಿ ಕೊಡಲ್ಲ. ಹಿಂದೆ ಮುಂದೆ ನೋಡಿಕೊಂಡೇ ಸಹಾಯ ಮಾಡೋ ವ್ಯಕ್ತಿಗಳಿರ್ತಾರೆ. ಸೊ ಹಂಗಾಗಿ ನೀವು ಭಾಳಷ್ಟು ಜಾಗೃತರಾಗಿರಬೇಕು. ನಿಮ್ಮ ಅಕೌಂಟ್ ನಂಬರ್ ಆಗಲಿ, ಒ ಟಿ ಪಿ ಆಗಲಿ, ಏನು ಶೇರ್ ಮಾಡೋಕ್ಕೆ ಹೋಗ್ಬೇಡಿ ದಯವಿಟ್ಟು. ನಾಳೆ ನಿಮ್ಮ ನಿಮಗೆ ಮುಂದೆ ಪ್ರಾಬ್ಲಮ್ ಆಗುತ್ತೆ. ಇಷ್ಟು ಹೇಳಿಬಿಟ್ಟು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Kunimal world ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಇದು ಯೂಸ್ಫುಲ್ ಅನಿಸಿದರೆ ನೀವು ಬೇರೆಯವರಿಗೂ ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಸ್ನೇಹಿತರೆ.